ಏಕಲವ್ಯ ದ್ರೋಣಾಚಾರ್ಯರಿಗೆ ಬೆರಳು ಕೊಟ್ಟ ಗುರುವಿನ ಆಶೀರ್ವಾದ ನಮ್ಮ ಮೇಲೆ ಇರುವವರೆಗೂ ನಮಗೂ ಏನೂ ಆಗುವುದಿಲ್ಲ ಎನ್ನುವ ಮಾತು ಹೇಳಿರ್ತಕ್ಕಂಥ ಪರಮ ಪೂಜ್ಯ ಗುರುವರಿಯರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಪರಮ ಪೂಜ್ಯ ಗುರುವರಿಯರಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋಣ. ಈಗ ಗವಾಯಿಗಳು ಒಂದು ಗಾಯನ.
ಅಪ್ಪನವ್ರದ್ದು ಒಂದು ಪವಾಡ ನನಗೆ ಅನುಭವ ಆದಂಗೆ. ನಮ್ಮ ತಂದೆಯವ್ರಿಗೆ ಹುಷಾರಿರಲಿಲ್ಲ. ಒಂದು ತಿಂಗಳು ಬೆಳಿಗ್ಗೆ ಊಟ ಇಲ್ಲ, ಮಧ್ಯಾಹ್ನ ಊಟ ಇಲ್ಲ, ರಾತ್ರಿ ಊಟ ಇಲ್ಲ. ಒಂದು ತಿಂಗಳು ಹಂಗೆ ಇದ್ರು. ನೀರನ್ನು ಕುಡಿತಿದ್ದಿಲ್ಲ ಅವರು. ಸುಮ್ಮನೆ ಉಗುಳು ನುಂಗ್ಕೊಂತ ಗಂಟ್ಲು ಆರ್ಸ್ಕೊಂತ, ಉಗುಳು ನುಂಗ್ಕೊಂತ ಗಂಟ್ಲು ಆರ್ಸ್ಕೊಂತ ಒಂದು ತಿಂಗಳು ರೀ ಊಟನೇ ಮಾಡಿದ್ದಿಲ್ಲ. ಇಲ್ಲೆಲ್ಲ ಅದಾರ, ನಮ್ಮ ಮಾವನವ್ರು ಅದಾರ, ಕಕ್ಕನವ್ರು ಅದಾರ, ಇಲ್ಲೆಲ್ಲ ನಮ್ಮ ಬಂಧು ಬಳಗನ ಭಾಳ ಅದ, ಅವರಿಗೆಲ್ಲ ಗೊತ್ತಿದ್ದಂಗೆ. ಯಾವ ದವಾಖಾನೆಗೆ ಹೋಗಿದ್ರೆ ಊಟನೇ ಮಾಡಿದ್ದಿಲ್ಲ ರೀ ಅವರು. ನಾನು ಇಲ್ಲಿ ಬಂದಂಗೆ ನಿಮ್ಮನ್ನೆಲ್ಲ ನೋಡಿದ್ನಲ್ಲ, ನಾವು ಯಾಕಂದರೆ ಶರಣರ ಮಂತೆ ಅಂದವರು, ಶರಣರ ಮಂತೆ ಅಂದವರು ಅಂತಂದಮೇಲೆ ಇನ್ನೊಬ್ಬದಕ್ಕೆ ಯಾಕೆ ಹೋಗ್ಬೇಕಂತೇಳಿ ನಮಗೂ ಇರ್ತೈತಿ ಹಂಬ. ಹಂಗೆ ನಾವು ಯಾರ ಹತ್ರ ಹೋಗಿದ್ದಿಲ್ಲ. ನಾನು ಇಲ್ಲಿಗೆ ಬಂದಿದ್ನಲ್ಲ, ಇಲ್ಲಿಗೆ ಬಂದಾಗ ಅಪ್ಪನವ್ರ ಮಹಿಮ ನಿಮ್ಮನ್ನೆಲ್ಲ ನೋಡಿ ನೀವೆಲ್ಲ ಹಗಲು ರಾತ್ರಿ ಕಷ್ಟಪಟ್ಟು ಇವತ್ತೆಲ್ಲ ನೀವು ಇಲ್ಲೇ ಹತ್ತಿರ ಅಂತ ಕಾಣಿಸ್ತದೆ ನನಗೆ. ಇಷ್ಟೆಲ್ಲ ತಿಪ್ಪಲ ಬಿದ್ದು ಇಲ್ಲಿಗೆ ಬಂದು ಇಷ್ಟೆಲ್ಲ ನಿಮಗೆಲ್ಲ ಅನುಭವ ಆಗ್ಯದಲ್ಲ. ನನ್ನ ಅನುಭವ ಪ್ರಕಾರ ಅಪ್ಪಾಜಿ ಅಲ್ಲಿ ಹೋಗೋಣ, ಅಲ್ಲಿ ಆರಾಮಾಗ್ತಂದ್ರೆ ಏ ಹೋಗೋಣಪ್ಪ, ಅದು ದೊಡ್ಡತ. ಯಾಕಂದ್ರೆ ಎಲ್ಲೆಲ್ಲಿಂದೋ ಬಂದು ಅಲ್ಲಿ ತಲೆ ಬಾಗ್ತಾರಂದ್ರೆ ನಾವೆಷ್ಟರವರಪ್ಪ ಅವರಿಗೆ. ಶರಣರು ಯಾವತ್ತಿದ್ರ ಯಾರು ಹೆಂಗಿರ್ತಾರೆ ಹೇಳಕ್ಕೆ ಬರಂಗಿಲ್ಲಪ್ಪ, ಹೋಗೋಣ ಅಂತಂದ್ರೆ ನಮ್ಮ ಅಪ್ಪಾಜಿ. ಬಂದ್ವಿ, ಅಪ್ಪನವ್ರು ಆಶೀರ್ವಾದ ಮಾಡಿದ್ರು. 5 ನಿಂಬೆಹಣ್ಣು ತೊಗೊಂಡು ಹೋಗಿ ಮಂತ್ರಿಸಿದ್ರೆ ಆಧಾರ ಕೊಟ್ಟರು. ತಿರ್ಗಾ ಹೋಗಿವ್ರಿ, ಆಧಾರ ತೊಗೊಂಡು ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ರು. ಅವತ್ತೇ ಒಂದು ಗಂಗಳ ಊಟ ಮಾಡ್ಯಾರ ಅವ್ರು ನಮ್ಮಪ್ಪನವ್ರು. ಅವತ್ತೇ ಇವ್ರೇನು ಆಶೀರ್ವಾದ ಮಾಡಿ ಕೊಟ್ಟು ನಿಂಬೆಹಣ್ಣು ಆಧಾರ ಕುಡ್ದಾರಲ್ಲ, ಯಾವ ದವಾಖಾನೆಗೆ ಹೋಗಿದ್ರೆ ಊಟನೇ ಮಾಡಿದ್ದಿಲ್ಲ, ಅವತ್ತೇ ಅವರು ಊಟ ಮಾಡಿದ್ದು. ಆದ್ರೆ ಅಪ್ಪವ್ರು ಹೇಳ್ದಂಗೆ ನಾವು ನಡ್ಕೊಂಡಿಲ್ಲ, ಅಪ್ಪವ್ರು ಹೇಳ್ದಂಗೆ ನಾವು ನಡ್ಕೊಂಡಿಲ್ಲ. 5 ವಾರ ಹೇಳಿದ್ರು ಅವರು. ನಾವೇನು ನಮ್ಮ ಅಪ್ಪಾಜಿ ಏನು ಮಾಡಿಬಿಟ್ರು, ಒಂದು ವಾರ ಆರಾಮ್ ಊಟ ಮಾಡಿಬಿಟ್ಟ, ಇನ್ನೇನು ಆರಾಮ ಆದ್ನಲ್ಲ, ಹಿಂಗೆ ಹಿಂಗೆ ಆರಾಮಾಗ್ತದೇನು ಬಿಡು ಅಂತೇಳಿ ಹೋಗಪ್ಪ ಇನ್ನೊಂದು ವಾರ ಅಂತಂದ್ವಿ. ಒಂದು ವಾರ ಬಿಟ್ಟರು, 2 ವಾರ ಬಿಟ್ಟರು, ಮೂರನೇ ವಾರಕ್ಕೆ ಏನಾಗ್ಬಿಡ್ತ್ರಿ, ಆರಾಮಾಗ್ಬಿಟ್ರಲ್ಲ. ಅಲ್ಲಿ ಹೋದ್ಮೇಲೆ ಅಲ್ಲಿ ಜಗ್ಗಿ ಜನಪ್ಪ, ಫಸ್ಟಿಗೇನು ಆರಾಮಿದ್ದಿಲ್ಲ, ಬಂದ್ಬಿಟ್ರು ಆರಾಮಿಲ್ಲ ಅಂತೇಳಿ. ಜಗ್ಗಿ ಜನ ಅಲ್ಲಿ ಮಲ್ಕೊಳ್ಳೋದಲ್ಲಿ ಕುಂದ್ರೋದಲ್ಲಿ ಜಾಗನೇ ಇರಂಗಿಲ್ಲ, ಅದ್ರಾಗ ಮಳೆ ಜಿನಿ ಜಿನಿ, ನನಗೆ ಕಷ್ಟ ಆಗ್ತದ, ಇವ ಒಂದು ವಾರ ನೀನ ಹೋಗಿ ಬಂದ್ಬಿಡಪ್ಪ ಅಂದ್ಬಿಟ್ರು. ನಾನು ಹಂಗೆ ಮಾಡ್ಬೇಡಪ್ಪ, ಹೋಗಿ ಬಾ ಅಂತಂದು. ಇಲ್ಲಯ್ಯ ನನ್ನ ಕೈಲಿ ಆಗೋದಿಲ್ಲ, ನೀನು ಹೋಗಿ ಕಾಯಿ ಕೊಟ್ಟು ಬಂದ್ಬಿಡು ಅಂತಂದ್ರು. ಅಲ್ಲೇ ನಮಗದು ಹೊಡೆತ ಬಿದ್ದಿತ್ತು. ಇವತ್ತು ನಮ್ಮ ಅಪ್ಪರು ಇಲ್ಲ, ಅವ್ರು ಹೋಗಿ ಇವತ್ತು 3 ತಿಂಗಳು ಹೋಗಿ 4 ತಿಂಗಳದಾಗ ಬಿತ್ತು. ಗುರುಪೂರ್ಣಿಮೆ ದಿನ ಅವ್ರ ನೆನಪು ತೆಗ್ದೀವಿ ನಾವು. ಏನೋ ಅವ್ರ ಆಯುಷ್ಯ ಮುಗಿದು ಬಂದಿತ್ತು, ಅವ್ರ ಶಿವನ ಪಾದ ಸೇರ್ಯಾರ ಇವತ್ತು. ಅವ್ರಿಗೂ ಕೂಡ ಪರಮ ಪೂಜ್ಯ ಅಬ್ಬಾಸ್ ತಾತನವರ ಆಶೀರ್ವಾದ ಅವ್ರಿಗೆ ಇರಲಂತೇಳಿ, ಅವರು ಸ್ವರ್ಗದಲ್ಲಿ ಶಾಂತಿಯನ್ನು ಕಾಣಲಂತೇಳಿ ನಾವು ನಡ್ಕೊಳ್ಳೋದಕ್ಕೆ ನಮ್ಮ ತಪ್ಪಾಗ್ಯದ್ರಿ. ಹಂಗಾಗಿ ಇವತ್ತಿಗೆ ನಾವು ಮನೆ ಹತ್ರ ಮನೆಗೆ ಮಾತಾಡ್ತಿರ್ತೀವಿ. ಯಾರೇ ಆಗಲ್ರಿ ಭಕ್ತಾದಿಗಳೇ, ದಯಮಾಡಿ ಹೇಳ್ತೀವಿ, ಅಪ್ಪನವ್ರು ಏನು ನಿಮಗೆ ವಚನ ಕೊಟ್ಟಿರ್ತಾರಲ್ಲ, ಅವ್ರು ಹೆಂಗೆ ನಡ್ಕೊಂತಿರ್ತಾರಲ್ಲ, ಅದೆಷ್ಟೇ ಕಷ್ಟ ಬರಲ್ರಿ, ಅದೆಷ್ಟೇ ಕಷ್ಟ ಬರಲಿ, ಏನೇ ತೊಂದರೆ ಇರಲಿ, ಅವ್ರ ಮಾತು ಮಾತ್ರ ಯಾರು ಮೀರಕ್ಕೆ ಹೋಗ್ಬೇಡ್ರಿ. ನಾವು ಅದನ್ನು ಅನುಭವಿಸಿಬಿಟ್ಟಿವಿ. ಅವ್ರ ಮಾತು ಹೇಳ್ಯಾರಂದ್ರೆ ಅದನ್ನ ನಿಮ್ಗೆ ಏನೇ ತೊಂದರೆ ಇರಲಿ, ಚಳಿ ಇರಲಿ, ಮಳೆ ಇರಲಿ, ನಿಮ್ಮ ಮನೆಗೆ ಏನೇ ಆಗಿರೋಲ್ದಾಕ ಅದು ಇಲ್ಲಿ ಬಂದ್ರೆ ನಿಮ್ಮ ಮನೆಗೆ ಏನೂ ಆಗಂಗಿಲ್ಲ, ಎಲ್ಲ ಚಲೋನ ಆಗ್ತದೆ. ದಯಮಾಡಿ ಯಾರು ಕೂಡ ಅವ್ರ ಮಾತು ಮೀರ್ಲಾರ್ದಂಗೆ ಅವ್ರಿಗೆ ನಡ್ಕೊಳ್ರಿ. ಇಲ್ಲಿ ಬಂದು ಸೇವೆ ಮಾಡ್ರಿ. ಅಲ್ಲಿ ಇಲ್ಲಿ ಕುಂತ್ಕೊಂಡು ಹರಟೆ ಮಾತಾಡಿ ಹೋಗೋದಕ್ಕಿಂತ ಸೇವೆ ಮಾಡ್ರಿ. ಇಲ್ಲಿ ಕಸ ಹೊಡೀರಿ, ನೀರು ಹೊಡೀರಿ, ಏನಾರ ಇಂಥವು ಎಲ್ಲ ಕಾರ್ಯಕ್ರಮ ಭಾಗವಹಿಸ್ರಿ. ಎಲ್ಲರೂ ನಿಮ್ಮದೇ ಇದು. ಯಾರೇನು ಇಲ್ಲೇ ನೋಡೋಕೇನು ಬಂದಿರ್ತೀರಲ್ಲ ನೀವು, ಇದೆಲ್ಲ ನಿಮ್ಮದೇ, ನೀವೇ ಮಾಡ್ಬೇಕು. ಅವ್ರು ಮಾಡ್ಲಿ ಅಂತ ಇವರು, ಇವ್ರು ಮಾಡ್ಲಿ ಅಂತವ್ರು ಯಾರು ಕೂಡ ದೂರ ಸರಿಬೇಡ್ರಿ. ಈ ಜಾಗ ಎಲ್ಲನೂ ನಿಮ್ಮದೇ ಇದು. ನೀವೇ ಇವತ್ತು ಬಂಗಾರ ಮೂರ್ತಿ ಮಾಡಿಸಿರಿ, ನಿಮಗೊಂದು ದೊಡ್ಡ ಬೆಲೆ ಬಂದದ ಇವತ್ತು. ನೀವೇನು Abbasali ತಾತನವ್ರ ಭಕ್ತರು ಏನಿದಿರಲ್ಲ, ನಿಮ್ಮಂಥ ಭಕ್ತರು ನಾನು ಇಡೀ ಕರ್ನಾಟಕ ತುಂಬ ಅಡ್ಡಾಡಿನಿ, ನಾನು ನೋಡೇ ಇಲ್ಲ. ಇಷ್ಟು ಶಾಂತಿ ನಾನು ಎಲ್ಲಿ ಕಂಡಿಲ್ಲ. ಯಾಕಂದ್ರೆ ಗೋನವಾರದಾಗ ವಾರಕ್ಕೊಮ್ಮೆ ದಾಸೋಹ ನಡೀತದಂತಂದ್ರೆ ಅದು ಎಷ್ಟು ನಿಶಬ್ದವಾಗಿ ನಡೀತದ್ರಿ. ಒಂದು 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 ಸೂಜಿ ಬಿತ್ತಂದ್ರೆ ಸಪ್ಪಳ ಆಗ್ಬೇಕು, ಹಂಗ ನಡೀತದಲ್ಲಿ. ಒಬ್ರು ಏ ಅಂದಿದ್ದು ಕೇಳಿಲ್ಲ, ಒಬ್ರು ಲೇ ಅಂತ ಕೇಳಿದ್ದಿಲ್ಲ ನಾನು. ಸಣ್ಣ ಹುಡುಗರು ಮೊದಲು ಮಾಡಿ ಅಪ್ಪ ಯಪ್ಪ ಯಪ್ಪ ಅಂತಾರೆ. ಏನು ಭಾಷೆ, ಏನದು, ಎಲ್ಲಿಂದ ತಗೊಂಬಂದ್ರು ನಮ್ಮ ನಾಡಿಗೆ ಗೊತ್ತಾಗೋಲ್ದು. ಪ್ರತಿಯೊಬ್ಬರು ಸಣ್ಣ ಹುಡುಗರು ಮಾಡ್ಲಿ ಅಪ್ಪ ಅಂತಾರ. ಅಂಥ ಒಂದು ಸ್ಥಾನ ಇದು, ಜಾಗೃತವಾದ ಸ್ಥಾನ. ನಾವೊಂದು ವಿಚಾರ ಹೇಳ್ತೇನೆ. ಮೊದಲಿಗೆ ಅಪ್ಪಾಜಿಯವರು ಎಲ್ಲರಿಗೂ ಕೂಡ ಶರಣಾರ್ಥಿಗಳನ್ನ ಹೇಳಿದ್ರು. ಒಂದು ಸಂಸ್ಕಾರದ ವಿಚಾರ ನಿಮ್ಗೆ ನಾನು ಹೇಳ್ಬೇಕಂತಂದ್ರ, ಅಪ್ಪಾಜಿಯವರು ಶರಣಾರ್ಥಿಗಳನ್ನ ಹೇಳ್ಬೇಕಾದ್ರ ನೀವು ಚಪ್ಪಲಿ ಹೊಡಿಬಾರ್ದ್ರಿ. ಶರಣು ಶರಣಾರ್ಥಿ ಅಂತೇಳಿ ಹೇಳ್ಬೇಕು, ಮಾತಾಡ್ಬೇಕು. ದೇವ್ರು ಕೂಡ ಮಾತಾಡ್ಬೇಕ್ರಿ. ದೇವ್ರು ಕೂಡ ಮಾತಾಡಿದ್ರೆ ಅವ್ರು ಏನು ಹೇಳ್ತಾರ, ನಾವು ಈಗ ಏನು ಕೇಳ್ತೀವಿ ಅನ್ನೋದು ಗೊತ್ತಾಗ್ತದ. ಅವ್ರು ಏನು ಹೇಳಿದ್ರೆ ಎಲ್ಲ ಚಪ್ಪಲಿ ಬಾರಿಸ್ರಿ, ಏನದು? ಅವರು ಶರಣ, ತಮಗೆಲ್ಲರಿಗೂ ಶರಣಾರ್ಥಿ ಅಂದಾಗ ದಯಮಾಡಿ ಶರಣು ಶರಣಾರ್ಥಿ ಅನ್ಬೇಕು. 12ನೇ ಶತಮಾನದ ಬಸವಣ್ಣನವರು ದಾರಿ ಒಳಗೆ ಹೊಂಟಿದ್ರಂತ ಹಿಂಗ. 12ನೇ ಶತಮಾನದ ಬಸವಣ್ಣನವರು ದಾರಿ ಒಳಗೆ ಹೊಂಟಿದ್ರ, ಮಾದ್ರ ಹರಳಯ್ಯನವರು ಎದುರುಗಡೆ ಬರ್ತಿದ್ರಂತ. ಶರಣಾರ್ಥಿ ಬಸವಣ್ಣನವ್ರಿಗೆ ಅಂತಾರ. ಯಾರು? ಮಾದಾರ ಹರಳಯ್ಯನವರು ಶರಣಾರ್ಥಿ ಬಸವಣ್ಣನವರಿಗೆ ಅಂದಾಗ ಬಸವಣ್ಣ ಹೇಳ್ತಾನ, ಶರಣು ಶರಣಾರ್ಥಿ ಮಾದಾರ ಹರಳಯ್ಯನವರಿಗೆ ಅಂತ ಹೇಳ್ತಾರ. ಎಷ್ಟು ವಜ ಅದು.
ಏನಪ್ಪ ಇದು, ನಾನು ಶರಣಾರ್ಥಿ ಅಂದ್ರ ಬಸವಣ್ಣನವರು ನನಗೆ ಶರಣು ಶರಣಾರ್ಥಿ ಬಸವಣ್ಣನವರು ಅಂದ್ರಲ್ಲ, ಇದನ್ನ ನಾನು ಹೆಂಗ್ ಮುಡ್ಸ್ಕೋಬೇಕು, ಇದನ್ನ ನಾನು ಇದನ್ನ ಮುಯ್ಯ ಮುಡಿಸ್ಬೇಕಲ್ಲ ಇದನ್ನ ಅಂತಂದಾಗ ಮನೆಗೆ ಹೋಗಿ ಚರ್ಚೆ ಮಾಡಿ ತಮ್ಮ ತಮ್ಮ ಸತಿಪತಿಗಳು ತಮ್ಮ ತೊಡೆಯ ಚರ್ಮವನ್ನು ಅವರು ಪಾದರಕ್ಷೆನಾಗಿ ಮಾಡ್ತಾರ್ರಿ ಬಸವಣ್ಣನವ್ರಿಗೆ. ಸತಿಪತಿಗಳು ತಮ್ಮ ತೊಡೆಯ ಚರ್ಮವನ್ನು ಬಸವಣ್ಣನವರಿಗೆ ಪಾದರಕ್ಷೆನಾಗಿ ಮಾಡ್ತಾರ. ಪಾದರಕ್ಷೆ ಅಪ್ಪಾಜಿ, ನಾವು ಶರಣಾರ್ಥಿಗಳನ್ನ ಹೇಳಿದ್ರಿ, ನೀವು ನಮಗೆ ಶರಣು ಶರಣಾರ್ಥಿಯನ್ನು ತಿಳಿಸಿರಿ, ಈ ಒಂದು ನಾವು ನಿಮ್ಮ ಕೃತಜ್ಞತೆ ನಾವು ಮುಡ್ಸಕ್ ಆಗಂಗಿಲ್ಲ, ನಿಮ್ಮ ಋಣ ನಾವು ಮುಡ್ಸಕ್ ಆಗಂಗಿಲ್ಲ, ಈ ಒಂದು ರೀತಿ ಒಳಗೆ ನಾವು ಮುಟ್ಟಿಸ್ತೀವಿ ಅಂತೇಳಿ ಪಾದರಕ್ಷೆಯನ್ನು ಕೊಟ್ಟಾಗ ಬಸವಣ್ಣವರು ದೊಡ್ಡ ಮನಸ್ಸು ಮಾಡ್ತಾರ್ರಿ. ಬಸವಣ್ಣನವರು ತಾವು ಕೊಟ್ಟಂತ ಪಾದರಕ್ಷೆನ ಮೆಟ್ಟಂಗಿಲ್ರಿ ಅವರು. ಅದನ್ನ ಒಂದು ಜಾಗೃತ ಸ್ಥಾನದೊಳಗೆ ಇಡ್ತಾರ ಅವರು. ಜಾಗೃತ ಸ್ಥಾನದೊಳಗೆ ಇಟ್ಟು ಅದಕ್ಕೆ ಪೂಜೆ ಮಾಡಕ್ ಹೇಳ್ತಾರ ಅವ್ರು. ಮಾದಾರ ಹರಳಯ್ಯನವರ ಒಂದು ಚರ್ಮದ ಪಾದ ಪೂಜೆಗಳಿಗೆ ಅವ್ರು ಪೂಜೆ ಮಾಡಕ್ ಹೇಳ್ತಾರ. ಅವ್ರದಂತ ದೊಡ್ಡ ಮನಸ್ಸು. ಹಂಗಾಗಿ ನಾವು ಗುರುಪೂರ್ಣಿಮೆಯ ನಿಮಿತ್ತವಾಗಿ ಇವತ್ತೆಲ್ಲರೂ ಕೂಡಿವಿ. ಇನ್ನೊಂದ್ಸತಿ ನಿಮಗೆ ಯಾವಾಗಲೂ ಕೂಡ ಈ ಒಂದು ಆಲೋಚನೆ ಇರಬೇಕು. ಗುರುಗಳು ಯಾವಾಗಲೂ ಶರಣಾರ್ಥಿ ಅಂದಾಗ ದಯಮಾಡಿ ಶರಣು ಶರಣಾರ್ಥಿಗಳು ಅಂದು ತಮ್ಮ ಜೀವನವನ್ನ ಪಾವನವಾಗಿ ಮಾಡ್ಕೊಳ್ಬೇಕು. ಯಾಕಂದ್ರೆ ಶರಣಾರ್ಥಿ ಅಂದಾಗ್ರಿ ಮನುಷ್ಯನ ಜೀವನ ಸಾರ್ಥಕ ಆಗೋದು. ಶರಣು ಶರಣಾರ್ಥಿ ಅಂದು ನೋಡ್ರಿ ನೀವು. ಈಗ ಬೆಳಗ್ಗೆ ನೀವು ತಮಾಷೆ ಹೇಳ್ತೇನೆ ಹಂಗೆ, ಬೆಳಗ್ಗೆ ಹೊಂಟಿರ್ತೀರಿ, ಚರಿಗೆ ತಗೊಂಡು ಹೊಂಟಿರ್ತಾರಪ್ಪ, ಯಾರೋ ಎದುರಿಗೆ ಬಂದ್ರು ಶರಣಾರ್ಥಿ ಅಂಬರೀಷಣ ಅಂದಾಗ ಇದು ಚಪ್ಪಲಿ ಬಡ್ಕೊಂಡು ಹೋಗ್ತಾರ ನನಗೆ ಚರಿಗೆ ಬಿಟ್ಟು. ಹಾ, ವಿಚಾರ ಮಾಡ್ರಿ ಹಂಗೆ. ಶರಣಾರ್ಥಿ ಅಂಬರೀಷಣ ಅಂತಂದ್ರೆ ಶರಣಾರ್ಥಿಯಪ್ಪ ಅಂತಂದ್ರೆ ಅದೊಂದು ಮಾತದು. ಇದು ಟೈಮಿಗೆ ಬಿಟ್ಟು ಚಪ್ಪಲಿ ಬಡ್ಕೊಂಡು ಹೋದ್ರೆ ಹೆಂಗ್ರಿ? ಅದಕ್ಕಾಗಿ ದೊಡ್ಡವರು ನಿಮ್ಮ ಬಂದವಿ ನಾವು ಭಕ್ತರು ಅಂತೇಳಿ ಅವರು ಶರಣಾರ್ಥಿ ಅಂದಾಗ ದಯಮಾಡಿ ಶರಣು ಶರಣಾರ್ಥಿ ಅಂತ ಹೇಳ್ಬೇಕು. ಶರಣಾರ್ಥಿ ಅಂದಾಗನೇ ಮನುಷ್ಯನ ಜೀವನ ಸಾರ್ಥಕ. ಒಂದು ಬಿದಿರು ಹೇಳ್ತದೆ, ಬಿದಿರು ನೀವೇನು ಮರ ಇರ್ತದಲ್ಲ ಅದೇ ಹೇಳ್ತದಂತ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಸುಂದರ ಸ್ತ್ರೀಯರಿಗೆ ಕೇರುವ ಮರವಾದೆ, ನೀನ್ ಯಾರಿಗಾದಿ ಎಲೆ ಮಾನವ? ಹಾ, ಮುದುಕೈಯ ಬಡಿಗಾದೆ, ಮುತ್ಯಗ ಬೆತ್ತವಾದೆ, ದೊಡ್ಡ ದೊಡ್ಡ ಮಹಾತ್ಮರ ಕೈಯೊಳಗ ಬೆತ್ತವಾದೆ, ಅಮ್ಮಿಗೈಯ ಕೋಲಾದೆ, ದಂಡಿಗೆ ನಾನಾದೆ, ನೀಟುಳ್ಳ ಹುಡುಗರಿಗೆ ಬಡಿಗಾದೆ, ಪಲ್ಲಕ್ಕಿ ದಂಡಿಗೆಯಾದೆ, ಪತ್ರಿಕೆ ಬುಟ್ಟೆಯಾದೆ, ಎಲ್ಲಮ್ಮನ ಗುಡ್ಡದೊಳಗೆ ಅಡ್ಲಿಗಾದೆ, ಹಂದರ ಆಳ್ಗಂಬವಾದೆ, ದಂಡಿಗೆ ನಾನಾದೆ, ದೊಡ್ಡ ದೊಡ್ಡ ಮಠಗಳಿಗೆ ಕಜ್ಜಾಯ ಬುಟ್ಟಿಯಾದೆ, ತಿಪ್ಪೆಯ ಕೆಳಗಿದ್ದ ಅದರುದ್ದ ಬೆಳೆದಿದ್ದ ಸಿದ್ದರಾಮೇಶನಿಗೆ ನಂದಿಯ ಕೋಲಾದೆ, ದೇಶದೋಳು ಶಿಶುನಾಳ ದೇಶನ ಮಠದೊಳಗೆ ಸಾಧುರ ಕೈಯೊಳಗೆ ಏಕತಾರೆ ಕೊಳವೆನಾದೆ, ನೀನ್ ಯಾರಿಗಾದಿ? ಒಂದು ಮರ ಹೇಳ್ತದ, ಅದು ಸಾರ್ಥಕತೆ ಜೀವನವನ್ನು ಹೊಂದುತ್ತದ ಒಂದು ಮರ. ಆದ್ರೆ ಮನುಷ್ಯ ಯಾರಿಗೆ ಉಪಯೋಗ ರೀ? ಉಪಯೋಗ ಆಗ್ಬೇಕಲ್ಲ, ಯಾರಿಗೆ ಉಪಯೋಗ ಮನುಷ್ಯ?
ಮೂರೊತ್ತು ಹಣ್ಣು ಉಣ್ತೀವಿ, ಮೂರೊತ್ತು ಮಕ್ಕೊಂತೀವಿ, ಏನೋ ಸ್ವಲ್ಪ ಬೇಸರ ಅದ ಅವ್ವ ಅಪ್ಪ ಬೈತಾರ ಅಂತೇಳಿ ಹೊಲ್ದಾಗ ಹೋಗಿ ಕೆಲಸ ಮಾಡ್ತೀವಿ, ಅಷ್ಟೇ ಅಲ್ಲ. ನೀವು ಏನು ಮಾಡಿದ್ರೂ ನೀವೇನು ಮಾಡ್ತೀರಿ? ಗಳಿಸ್ಬೇಕಪ್ಪ, ಮುಂದೆ ನಮ್ಮ ಮಕ್ಳು ಬೈತಾರ, ನಮ್ಮ ಮಕ್ಳಿಗನ ಗಳಿಸಿಡ್ಬೇಕು, ನಮಗಿರೋದಿಲ್ಲ ಅಂತೀರಿ. ಏನ ಗಳಿಸಿ ಏನು ಮಾಡೋದಿಲ್ರಿ. ನಿಮ್ಗೆ ಎಷ್ಟು ಅನುಕೂಲ ಆಗ್ತದ ಅಷ್ಟು ದುಡಿರಿ, ನಿಮ್ಗೆ ಎಷ್ಟು ದಾನ ಮಾಡ್ಬೇಕು ಅನಿಸದ ಅಷ್ಟು ಮಾಡ್ರಿ, ಇಂಥ ಮಠ ಮನೆಗಳಿಗೆ ಕೊಡ್ರಿ. ನೀವೇನಾರು ಆಸ್ತಿ ಮಾಡ್ಬೇಕಿತ್ತಂದ್ರೆ ನಿಮ್ಮ ನಿಮ್ಮ ಮಕ್ಕಳನ್ನ ಒಳ್ಳೆ ಒಳ್ಳೆ ಶಾಲೆಗೆ ಹಾಕ್ರಿ, ಅವ್ರಿಗೆ ವಿದ್ಯಾಬುದ್ಧಿ ಕಲಿಸ್ರಿ. ಅವರೇ ಈಗ ಜೀವನ ಮಾಡ್ಕೊಂತ ಹೋಗ್ತಾರೆ. ನಿಮ್ಮ ಮಕ್ಳಿಗೆ ನೀವು ಆಸ್ತಿ ಮಾಡಿಟ್ರ ಅವ್ರು ಏನಾಗ್ತಾರ? ಉಂಡು ಉಂಡು ಮಕ್ಕೊಂತಾರ, ನನಗೇನು ಕಡಿಮೆ ಆಗೋದಿಲ್ಲ, ನಮ್ಮಪ್ಪ ಮಾಡಿಟ್ಟಾನ. ಹಿಂಗಾಗಬಾರ್ದು ಜೀವನ. ಹಂಗಾಗಿ ಎಲ್ಲರೂ ಕೂಡ ಸದ್ಗುರುನ ಸ್ಥಾನಕ್ಕೆ ಬಂದ್ರಿ. ಗುರುಪೂರ್ಣಿಮೆಯ ಶುಭಾಶಯಗಳನ್ನು ತಿಳಿಸುತ್ತಾ ಅಪ್ಪವರು ಆಡಿದ ಮಾತು ಇವತ್ತು ಒಂದೊಂದಲ್ಲ, ಒಂದೊಂದು ಮಾತು ಮಾಣಿಕ್ಯದಂಥ ಮಾತು, ಬಂಗಾರದಂಥ ಮಾತನ್ನು ಆಡ್ಯಾರ ಇವತ್ತು. ಅವ್ರ ಬಗ್ಗೆ ಹೊಗಳಷ್ಟು ನಾವು ದೊಡ್ಡವರಲ್ಲ, ಅವರ ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ ಅಂತೇಳಿ ತಮ್ಮೆಲ್ಲ ಭಕ್ತಾದಿಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸುತ್ತಾ ಈ ಪಾದ ಪೂಜೆ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕು.